ರಾಮನಗರ ಬದಲಾವಣೆ ನೇಮ್ ಬದಲಾವಣೆ ವಿಚಾರವಾಗಿ
ಕೇಂದ್ರ
ನೋಡ್ರಿ, ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟು. ಅವರು ಹೋಗಿ ಹೋಮ್ ಮಿನಿಸ್ಟ್ರಿಗೆಲ್ಲ ಹೋಗಿ ಕೆಲವರೆಲ್ಲ ಇಲ್ಲಿ ಮಿನಿಸ್ಟ್ರುಗಳಿದಾರಲ್ಲ,
ಹಾಂ ಸರ್, ಅಂದರೆ ಕುಮಾರಸ್ವಾಮಿ ಸರ್.
ಇನ್ಯಾರು ಅವರೆಲ್ಲ ಹೋಗಿ ಏನೋ ಪಾಪ ಪ್ರಯತ್ನ ಪಟ್ಟು ಏನೋ ಬರ್ಸಿದ್ದಾರೆ.
ಹಾಂ ಸರ್.
ಎಲ್ಲ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬರೆದಿದ್ರು. ಅವ್ರದ್ದೇನು ಕೇಳೋ ಅವಶ್ಯಕತೆಯೂ ಇಲ್ಲ. ಇದು ನಮ್ಮ ಸ್ಟೇಟ್ ಸಬ್ಜೆಕ್ಟ್, ಇದು ನಮಗೂ ಕಾನೂನು ಗೊತ್ತಿದೆ.
ಹಾಂ ಸರ್. ಹಾಂ ಸರ್.
ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಮಾಡ್ತೀವಿ.
ಆಗುತ್ತೆ, ಹೆಸರು ಬದಲಾಗಿ ಆಗುತ್ತೆ.
ಒಳ್ಳೆ ಕತೆ ಆಯ್ತಲ್ಲ. ನೀವು ಹೆಸರು ಬ ಹಾಕ ಹಾಕಬೇಕಾದ್ರೆ ಒಂದು ಅಫಿಡವಿಟ್ ಮಾಡಿಕೊಂಡು ಹೆಸರು ಬದಲಾವಣೆ ಮಾಡ್ಕೋಬೋದಂತೆ.
ಕ್ಯಾಬಿನೆಟ್ ಡಿಸಿಷನ್.
ಹಾಂ ಸರ್.
ಹಾಂ, ಇದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ರೀ ಅದು.
ಹಾಂ.
ಇರಲಿ, ಅವರೆಲ್ಲ ಅವರು ದ್ವೇಷದ ರಾಜಕಾರಣ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದು ರಾಮನಗರದ ಮಹಾಜನತೆ ಮೇಲೆ ಯಾವ ರೀತಿ ಪದ ಇದು ಗದಪ್ರವಾಹ ಆಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.
ಸೆಂಟ್ರಲ್ದು ಒಂದು.
ಕೇಂದ್ರ ರಾಮನಗರ ಬದಲಾವಣೆ ನೇಮ್ ಬದಲಾವಣೆ ವಿಚಾರವಾಗಿ
ಕೇಂದ್ರ
ನೋಡ್ರಿ, ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟು. ಅವರು ಹೋಗಿ ಹೋಮ್ ಮಿನಿಸ್ಟ್ರಿಗೆಲ್ಲ ಹೋಗಿ ಕೆಲವರೆಲ್ಲ ಇಲ್ಲಿ ಮಿನಿಸ್ಟ್ರುಗಳಿದಾರಲ್ಲ,
ಹಾಂ ಸರ್, ಅಂದರೆ ಕುಮಾರಸ್ವಾಮಿ ಸರ್.
ಇನ್ಯಾರು ಅವರೆಲ್ಲ ಹೋಗಿ ಏನೋ ಪಾಪ ಪ್ರಯತ್ನ ಪಟ್ಟು ಏನೋ ಬರ್ಸಿದ್ದಾರೆ.
ಹಾಂ ಸರ್.
ಎಲ್ಲ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬರೆದಿದ್ರು. ಅವ್ರದ್ದೇನು ಕೇಳೋ ಅವಶ್ಯಕತೆಯೂ ಇಲ್ಲ. ಇದು ನಮ್ಮ ಸ್ಟೇಟ್ ಸಬ್ಜೆಕ್ಟ್, ಇದು ನಮಗೂ ಕಾನೂನು ಗೊತ್ತಿದೆ.
ಹಾಂ ಸರ್. ಹಾಂ ಸರ್.
ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಮಾಡ್ತೀವಿ.
ಆಗುತ್ತೆ, ಹೆಸರು ಬದಲಾಗಿ ಆಗುತ್ತೆ.
ಒಳ್ಳೆ ಕತೆ ಆಯ್ತಲ್ಲ. ನೀವು ಹೆಸರು ಬ ಹಾಕ ಹಾಕಬೇಕಾದ್ರೆ ಒಂದು ಅಫಿಡವಿಟ್ ಮಾಡಿಕೊಂಡು ಹೆಸರು ಬದಲಾವಣೆ ಮಾಡ್ಕೋಬೋದಂತೆ.
ಕ್ಯಾಬಿನೆಟ್ ಡಿಸಿಷನ್.
ಹಾಂ ಸರ್.
ಹಾಂ, ಇದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ರೀ ಅದು.
ಹಾಂ.
ಇರಲಿ, ಅವರೆಲ್ಲ ಅವರು ದ್ವೇಷದ ರಾಜಕಾರಣ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದು ರಾಮನಗರದ ಮಹಾಜನತೆ ಮೇಲೆ ಯಾವ ರೀತಿ ಪದ ಇದು ಗದಪ್ರವಾಹ ಆಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.
ಸೆಂಟ್ರಲ್ದು ಒಂದು.
ಕೇಂದ್ರ.